ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಶಿಕ್ಷಕರ ದಿನಾಚರಣೆ ಯಶಸ್ವಿ ಮಟ್ಟದಲ್ಲಿ ನಡೆದಿದೆ. ಹೇಳಿ ಸರ್, ಒಂದು ಶಿಕ್ಷಕರ ಒಂದು ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಆಕ್ಚುಲಿ ನಾವು ಅನೇಕ ದಿನಾಚರಣೆಗಳನ್ನ ಆಚರಣೆ ಮಾಡ್ತೀವಿ. ಇಂಜಿನಿಯರ್ಸ್ ಡೇ, ಡಾಕ್ಟರ್ಸ್ ಡೇ, ಬೇರೆ ಬೇರೆ ದಿನಗಳನ್ನ. ಅವರೆಲ್ಲ ಡಾಕ್ಟರ್, ಇಂಜಿನಿಯರ್ ಆಗೋದಕ್ಕೆ ಕಾರಣ ಶಿಕ್ಷಕರೇ ಸರ್. ಸೊ ಈ ಒಂದು ದಿನವನ್ನ ನಾವು ಅತಿ ಹೆಚ್ಚಾಗಿ ವಿಜೃಂಭಣೆಯಿಂದ ಆಚರಿಸಬೇಕು ಮತ್ತೆ ಆ ಒಂದು ಶಿಕ್ಷಕರ ದಿನಾಚರಣೆಗೆ ಅರ್ಥ ಬರೋ ರೀತಿಯಲ್ಲಿ ಆಚ- ಆಚರಣೆ ಮಾಡ್ಬೇಕು ಸರ್. ಆಕ್ಚುಲಿ ಯಾರ್ಯಾರು ಆ, ಈ ಒಂದು ಇದರಲ್ಲಿ ಸ್ಥಾನದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ ಅಂತವ್ರನ್ನ ಗುರುತಿಸಿ ಇವತ್ತೊಂದು ಪ್ರಶಸ್ತಿಯನ್ನ ಕೊಟ್ಟಿರೋದು ತುಂಬಾ ಆ, ಹೆಮ್ಮೆಯ ವಿಷಯ ಸರ್. ಸೊ ಅಂತವ್ರಿಗೆ ನಾನು ಎಲ್ಲರಿಗೂ ಶುಭಾಶಯಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕ ಕಾಂಗ್ರೆಸ್ ಪಕ್ಷ ಬಂದು ಇವಾಗ ಸದ್ಯದಲ್ಲಿ ಗವರ್ಮೆಂಟ್ ಇದ್ರು ಕೂಡ ಈ ರೀತಿಯಾಗಿ ಶಿಕ್ಷಕರನ್ನ, ಉತ್ತಮ ಶಿಕ್ಷಕರನ್ನ ಗುರುತಿಸಿ ಪ್ರಶಸ್ತಿ ಕೊಟ್ಟಿರೋದು ಪ್ರಶಂಸನೀಯ ಸರ್. ಸೊ ಅವರೆಲ್ಲರಿಗೂ ಒಳ್ಳೇದಾಗ್ಲಿ. ಮುಂದಿನ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಆ, ಆ, ಅವರು ಕಾರ್ಯನಿರ್ವಹಿಸ್ಲಿ, ಉತ್ತಮ ರೀತಿಯಲ್ಲಿ ವಿದ್ಯಾರ್ಥಿಗಳ ಭವಿಷ್ಯವನ್ನು ಉಜ್ವಲಗೊಳಿಸ್ಲಿ ಅಂತ ಹೇಳ್ತೀನಿ. ಮತ್ತೆ ಆ, ಗದ್ದೆಪ್ಪ ಚಿಕ್ಕನಾಳ್ ಅವರು ಕೂಡ ತುಂಬಾ ಶ್ರಮ ಪಟ್ಟು ತಮ್ಮ ವಿಷಯದಲ್ಲಿ ಆಗಿರ್ಬೋದು, ಮತ್ತೆ ಆ, ತಾವು ವಹಿಸಿರುವಂತ ಆ, ಪ್ರಭಾರಿ ಪ್ರಾಚಾರ್ಯ ಆದಾಗ ಕೂಡ ಅನೇಕ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಗ್ರಂಥಾಲಯಗಳನ್ನ ಒಳ್ಳೆ ರೀತಿಯಲ್ಲಿ ನೋಡ್ಕೊಂಡಿದ್ದಾರೆ. ಇದು ಇವತ್ತಿನ ಮಟ್ಟಿಗೆ ಎಲ್ಲ ರೀತಿ ಕಾರ್ಯವಹಿಸೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಕೈರುವಾಡಿಗೆ, ನಾಗರಾಳ್ ಮತ್ತೆ ಲಿಂಗಸುಗೂರ್ ಕಾಲೇಜ್ ವಿದ್ಯಾರ್ಥಿಗಳಿಗೆ ತುಂಬಾ ಅಚ್ಚುಮೆಚ್ಚಿನ ಶಿಕ್ಷಕರು. ಸೊ ಅವ್ರಿಗೆ ಶುಭವಾಗ್ಲಿ ಅಂತ ಆ- ಆ- ಆಶಿಸ್ತೇನೆ.
ಸರ್, ನಾವು ಯುವಕರಿಂದಲೇ ಹಿರಿಯರು, ಎಲ್ಲ ಹಿರಿಯರಿಗೆಲ್ಲ ಪ್ರಶಸ್ತಿ ಬಂದಿದೆ. ನಮ್ಮಿಂದಲೇ ಹಿರಿಯರಾಗ್ತಾರೆ. ಬಟ್ ಇವರು ಯುವಕರಿದ್ದಾರೆ. ಯುವ ಯುವಕರಿಗೆ ಗುರುತು ಗುರುತು ಹಿಡಿದು ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಪ್ರಶಸ್ತಿ ಪಡೆದಿದ್ದಾರೆ. ಆ ಒಂದು ಯುವಜನತೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಇವಾಗ ಎಲ್ಲ ಓಲ್ಡ್ ಜನರೇಷನ್ ಜೊತೆಗೆ ಯಂಗ್ ಜನರೇಷನ್ ಅವ್ರು ಕಲಿಯೋದಿದೆ ಸರ್. ಸೊ ಇವಾಗ ಯಂಗ್ ಇರೋರ್ನ ಗುರುತಿಸ್ತಾ ಇದಾರೆ ಅಂದ್ರೆ, ಸೊ ಇವರು ಕೂಡ ಒಳ್ಳೆ ಸ್ಟೆಪ್ಸ್ ತಗೊಳ್ತಾ ಇದಾರೆ ಅಂತಾನೆ. ಸೊ ಯಾರೆಲ್ಲ ಓಲ್ಡ್ ಇರ್ತಾರೆ ಅವ್ರಿಗನ್ನ ಗೌರವಿಸೋದ್ರ ಜೊತೆಗೆ ಇವಾಗ ಸದ್ಯದಲ್ಲಿ ಆಕ್ಟಿವ್ ಆಗಿ ಯಾರು ಕಾರ್ಯನಿರ್ವಹಿಸ್ತಾ ಇದಾರೆ, ಯಾರು ಆ, ಚುರುಕುತನದಿಂದ ಕಾರ್ಯವನ್ನು ಮಾಡ್ತಾ ಇದಾರೆ ಅಂತವ್ರನ್ನ ಗುರು- ಗುರುತಿಸಿರೋದು ಹೆಮ್ಮೆ ವಿಷಯ ಸರ್. ಇದಕ್ಕೆ ಪೂರಕವಾಗಿ ಅವರ ಜ- ಉಪನ್ಯಾಸಕರ ಜಿಲ್ಲಾಧ್ಯಕ್ಷರಾಗಿರುವಂತ ಭಂಡಾರಿ ಸರ್ ಅವರು ಕೂಡ ಇವರ ಒಂದು ಆ, ಆ, ಏನ್ ಕಾರ್ಯಕ್ಷಮತೆಯನ್ನ ನೋಡಿ ಅವರ ಡಿ ಡಿ ಅವರಾಗಿರ್ಬೋದು, ಉಪನ್ಯಾಸಕ ಸಂಘ ಆಗಿರ್ಬೋದು, ಅವರೆಲ್ಲಾನು ಕೂಡ ಹೇಳಿರೋದ್ರಿಂದ, ಸೊ ಅದರಿಂದ ಇದು ಒಂದು ಸಾಧ್ಯ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಸೊ ಇದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಕೂಡ ಯುವಕರಿಗೆ ಆದ್ಯತೆಯನ್ನ ಕೊಡ್ಬೇಕಂತ ಹೇಳ್ತಾ ಇದ್ದೀನಿ.